ಏನ್ರಿ ಇದು?
ಗೊಬ್ಬರ ಗ್ಯಾಸ್.
ಗೊಬ್ಬರ ಕಲ್ಸೋದು.
ಗೊಬ್ಬರ ಗ್ಯಾಸ್.
ಹಾಂ
ಅದು ಹೆಂಗೆ ರೀ?
ಇದು ಹೆಂಗ್ರಿ ಇದು ಮಾಡೋದ್ರಿ ಏನು?
ತಮ್ಮ ಹೆಸರು ರೀ?
ಹೋರಿ ಮಳೆಯಪ್ಪ ಪಾಟೀಲ್.
ತಮ್ಮ ಹೆಸರು ಏನು ರೀ?
ಹಾಂ ಹಾಂ ನಮ್ಮದು ಹೊಲ ರೀ.
ಇಲ್ಲ, ನಿಮ್ಮ ಹೊಲ ಏನು ರೀ? ಎಷ್ಟು ಎಕರೆ ಐತಿ ಹೊಲ?
ಇದು ನಾಲ್ಕು ಎಕರೆ.
ಹ್ಞೂ ಹ್ಞೂ ಹೆಂಗೆ ಹಾಕ್ಸಿರಿ? ಎಷ್ಟು ಎಷ್ಟು ದಿನ ಆತು ರೀ ಹಾಕ್ಸಿ ಗೊಬ್ಬರ ಗ್ಯಾಸ್?
ಇದು ಅಂದಾಜು ಒಂದು ಎರಡು ಮೂರು ತಿಂಗಳು ಆಗ್ತದೆ.
ಹ್ಞೂ ಹ್ಞೂ ಎಷ್ಟು ಖರ್ಚಾಗತ್ತೆ ರೀ ಹಾಕ್ಸಕ್ಕೆ?
ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಹತ್ತು ಸಾವಿರ.
ಹ್ಞೂ
ಅವರ ಬಂದು ಹಾಕ್ಕೊಡ್ತಾರೆ ಅಥವಾ?
ಹಾಂ, ಅವರೇ ಬಂದು ಹಾಕ್ತಾರೆ.
ಹಾಂ ಹಾಂ ಏನು ಯೂಸ್ ಐತ್ರಿ ಇದಕ್ಕೆ?
ಹೋರಿ
ಇದರಿಂದ ಏನು ಯೂಸ್ ಐತಿ?
ಏನು ಯೂಸ್ ಐತಂದ್ರೆ ಸರ್, ಇದಕ್ಕೆ ಏನಪ್ಪ ಅಂದ್ರೆ ಸಿಲಿಂಡ್ರು ಕಿಂತ ಇದು ಒಳ್ಳೆಯದ.
ಹ್ಞೂ ಸಿಲಿಂಡ್ರ್ ಇದು ಮಾಡಿ ಹ್ಞೂ ಗ್ಯಾಸ್ ಹ್ಞೂ ಅಡ್ಗೆ ಮಾ
ಹಾಂ, ಇದು ಇದಕ್ಕೇನು ಅಪಾಯಕಾರಿ ಏನಿಲ್ಲ.
ಹ್ಞೂ
ಹಾಂ, ಸಿಲಿಂಡ್ರ್ ಹೆಚ್ಚು ಕಮ್ಮಿ ಆದ್ರೆ ಮನುಷ್ಯಾಗ ಜೀವಕ್ಕೆ ಅಪಾಯ ಐತಿ. ಇದು
ಹ್ಞೂ
ಹೌದು ಹೌದು.
ಜೀವಕ್ಕೆ ಅಪಾಯ ಇಲ್ಲ.
ಹ್ಞೂ
ಹೆಚ್ಚು ಕಮ್ಮಿ ಆದರೂ ಏನು ಒಲಿ ಪ್ರಾಬ್ಲಮ್ ಆಗಂಗಿಲ್ಲ. ಯಾರು ಹೆಣ್ಮಕ್ಳಿಗೆ ಆಯ್ತು ಏನಾಯ್ತು, ಇದೇನು ಪ್ರಾಬ್ಲಮ್ ಆಗಂಗಿಲ್ಲ.
ಹ್ಞೂ
ಹ್ಞೂ
ಇದೇನು ಮಾಡುವಾಗ ಅಷ್ಟೇ ಖರ್ಚು ರೀ, ಮಾಡಿಂದ ಏನು ಖರ್ಚು ಇರಲ್ಲ.
ಹ್ಞೂ
ಹ್ಞೂ
ದಿನಾ ಎಮ್ಮೆ ಇದ್ದು ಅಂದ್ರೆ ದಿನ ಒಂದು ಪುಟ್ ಸಗಣಿ, ಒಂದು ಪುಟ್ ಒಂದು ಕೊಡ ನೀರು ಹಾಕಿ ಕಲಿಸ್ಬಿಟ್ರೆ ಒಲಿ ಚಾಲೂ ದಿನ ಕಂಪಲ್ಸರಿ.
ಹ್ಞೂ ಹ್ಞೂ
ಎಷ್ಟು ಅಡ್ಗೆ ಮಾಡ್ಬೋದು ಇದರಿಂದ?
ಕಮ್ಮಿ ಅಂದರೂ ಒಂದು ಮೂರು ತಾಸು ಬರ್ತದೆ.
ಮೂರು ತಾಸು.
ಮೂರು ತಾಸು
ಹ್ಞೂ
ಮೂರು ತಾಸು ಬೇಕಾದ
ಮೂರು ತಾಸು ಬೇಕಾದಂಗೆ ನೀವು ಅಡುಗೆ ಮಾಡ್ಬೋದು, ಬೇಕಾದಷ್ಟು ಅಡುಗೆ ಮಾಡ್ಬೋದು.
ಅದು ಖಾಲಿ ಆತಂದ್ರೆ?
ಕಾ ಅದು ಸ್ವಲ್ಪ ಇದು ಹವಾ ಈಗ ತುಂಬಿರ್ತೈತಲ್ಲ ರೀ,
ಹ್ಞೂ
ಹ್ಞೂ
ಇದು ಹವಾ ಸ್ವಲ್ಪ ತಳಗ ಅದು ಮೂರು ತಾಸಿನ ಮ್ಯಾಗ ಡೌನ್ ಆಕೋತ ಬರ್ತದೆ. ತಾಸು ತಾಸಿಗೆ ತಾಸು ತಾಸಿಗೆ ಡೌನ್
ಹಾಂ.
ಹ್ಞೂ ಖಾಲಿ ಆದ.
ಆಕತ್ತಲ್ಲ, ಡೌನ್ ಆದಂಗೆ ಇದು ಏನಾಗತ್ತೆ, ಡೌನ್ ಆತಿಲ್ಲ ಮಾತೇನು ಮಾಡೋದು ರೀ, ಒಲಿ ಕಮ್ಮಿ ಹತ್ತತಿ, ಪ್ರೆಷರ್ ಕಮ್ಮಿ ಆಗ್ಬಿಡ್ತು ಉರಿದು.
ಹ್ಞೂ ಹಾಂ, ಹೌದು.
ಹ್ಞೂ ಹ್ಞೂ
ಪ್ರೆಷರ್ ಕಮ್ಮ ಸಣ್ಣಗೆ ಹತ್ತಕತ್ತಿಲ್ಲೋ ಮತ್ತು ಅಡಿಗೆ ಮಾಡ್ಬೇಕಪ್ಪ ಅಂತಿತ್ತಂದ್ರೆ ಮತ್ತೊಂದು ಪುಟ್ಟಿ ಹೆಂಡಿ ಕಲಸೋದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಕಲಿಸಿ ಮತ್ತೊಂದು ಕೊಡ ನೀರು ಹಾಕಿ ಕೈ ಬಿಟ್ರೆ ಮತ್ತೊಂದು ಅರ್ಧ ತಾಸಿನಾಗ ಮತ್ತೆ ಚಾಲೂ ಆಗ್ಬಿಡ್ತದೆ
ಹ್ಞೂ
ಹ್ಞೂ ಹ್ಞೂ ಅದು ಮತ್ತು ಇದ್ರ ಪ್ರಮಾಣ ಹೆಂಗೆ ಇದು ಪ ಚೀಲ ಕೆಳಗೆ ಹೋಗುವಂತ ಇದು ನೋಡ್ತೀರೇನು ಹೆಂಗೆ?
ಒಲಿ. ಅದು ಪ್ರಮಾಣ ಅಂದ್ರೆ ಅದು ವೇಟ್ ರೀ, ಅದು ಅಷ್ಟೆ, ಅದು ವೇಟ್ ಅದ.
ವೇಸ್ಟ್ ಆಗ್ತದೆ. ಹ್ಞೂ
ಅದಕ್ಕೆ ಅಂದ್ರೆ ಪ್ರೆಷರ್ ಹವಾ ಹವಾಕ ವೇಟಿಗಂತ ಅದನ್ನು ಉಸುಕು ತುಂಬಿ ಒಗದೀವಿ.
ಹೋಗಕ್ಕೆ ಹೋಗಕ್ಕೆ.
ಹಾಂ
ಬಟ್ ಅಷ್ಟು ಪ್ರಮಾಣ ಐತಂತ ಹೆಂಗೆ ಇದು ಮಾಡ್ತೀರಿ ನೀವು, ಗೊತ್ತು ಮಾಡ್ತೀರಿ?
ಹೆಂಗೆ ಸರ?
ಇದ್ರ ಇದ್ರಾಗ ಎಷ್ಟು ಪ್ರಮಾಣ ಐತೆ ಅನ್ನೋ ಹೆಂಗೆ ಗೊತ್ತು ಮಾಡ್ತೀರಿ ಗ್ಯಾಸ್?
ಮೊದಲ ಇದನ್ನು ಫಸ್ಟ್ ಮೂಮೆಂಟು ಈ ಗ್ಯಾಸ್ ಇದನ್ನು ತಯಾರು ಮಾಡುವಾಗ ರೀ, ಇದು ಕುಲ್ಲ ಇರುತ್ತೆ ರೀ, ಇದು
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಓಪನ್ ಇರುತ್ತೆ.
ಹ್ಞೂ
ಓಪನ್ ಇದ್ದಾಗ ಅವ್ರು ಬಂದು ಇದನ್ನೆಲ್ಲ ಟ್ಯೂಬು ಕುಂಡ್ರಿಸ್ತಾರೆ.
ಹ್ಞೂ ಹ್ಞೂ
ಕುಂಡ್ರಿಸಿಂದ ಮೊದಲು ಇದಕ್ಕೆ ಅರ್ಧ ನೀರು ತುಂಬಿಸ್ಬೇಕು ರೀ.
ಹ್ಞೂ
ಇದ್ರಾಗ.
ಇದ್ರಾಗ ಅರ್ಧ ನೀರು ತುಂಬಿಸಿ ಆಮೇಲೆ ಅರ್ಧ ನೀರು ತುಂಬ್ತಪ್ಪ ಅಂತಂದ್ರೆ ಒಂದು ನಾಲ್ಕರಿಂದ ಐದು ದಿವ್ಸ ತನಕ ಹೆಂಡಿ ಕಲಸ್ಬೇಕು.
ಹ್ಞೂ ಹ್ಞೂ ಹಂಗೆ. ಹ್ಞೂ
ಹಾಂ, ಕಲಿಸಿ ಇದು ಏನಾಗತ್ತಂದ್ರೆ ಹವಾ ತುಂಬ್ತೆ ಅಂದ್ರೆ ಉಬ್ಬಿ ಬಿಡುತ್ತೆ ರೀ.
ಹ್ಞೂ
ಹ್ಞೂ ಹ್ಞೂ
ಉಬ್ಬತ್ತೆ ಅಂದ್ರೆ ಇಲ್ಲೇ ಇದು ಇರುತ್ತೆ ರೀ, ಅದು ಒಂದು ಚರ್ಗಿ ಟೈಪ್ ಇಲ್ಲಿ ಇದು ಅಲ್ಲಿ ಹವಾದ ತಯಾರಾಗಕತ್ತಂದ್ರ ಇಲ್ಲಿ ನೀರು ಕಳ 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 ಕುದಿಯಕ್ಕೆ ಹತ್ತಾವ.
ಹ್ಞೂ ಹ್ಞೂ
ಇದ್ರ ನೀರು ಇರ್ತೈತಿ.
ಹಾಂ
ಇದು ಇದು ಕಂಪಲ್ಸರಿ. ಇದು ನೀರು ಖಾಲಿ ಆಗ ಮಾಡಿಕೊಡ್ಬಾರ್ದು ರೀ ಇದನ್ನ.
ಹಾಂ
ಇದು ಕಂಪಲ್ಸರಿ. ಇದಕ್ಕೆ ಒಂದು ಈಟಿಗೆ ನಾ ನೀರು ಖಾಲಿ ಆಗೈತ್ರಿ, ಇದಕ್ಕೆ ನೀರು ಹಾಕ್ಬೇಕು ಈಗ ನಾವು.
ಹಾಂ
ಹ್ಞೂ
ಪೂರಾ ಇದು ನೀರು ಇರ್ಬೇಕು.
ಹ್ಞೂ
ಇದು ನೀರು ಇತ್ತಂದ್ರೆ ಇದು ನೀ ನೀರು ಖಾಲಿ ಆತಂದ್ರೆ ಗ್ಯಾಸ್ ಇದು ಗ್ಯಾಸಿಗೆ ಪೆಟ್ಟು ಕೊಡ್ತೈತಿ ರೀ.
ನೀರು ಖಾಲಿ ಆತಂದ್ರೆ? ಹಾಂ ಹಾಂ
ಹಾಂ, ಅಂದ್ರೆ ಇದು ಈಗ ನೀರು ಹಾಕಿದ್ವಿ ಅಂದ್ರೆ ನೀರು ಕುದಿತತಲ್ರಿ, ಇದರಿಂದ ಉರಿ ಹವಾ ಬರುತ್ತೆ.
ಹ್ಞೂ
ಇದು ವಾಲ್ ರೀ, ಇದು ಇದು ಚಾಲೂ ಐತಿ.
ಹ್ಞೂ
ಹಿಂಗೆ ಅಡ್ಡ ಇಟ್ಬಿಟ್ರೆ ಬಂದ್ ಆಗ್ಬಿಡುತ್ತೆ.
ಬಂತು.
ಹ್ಞೂ ಹ್ಞೂ ಹ್ಞೂ
ನಮಗೆ ಬೇಕಂದಾಗ ಚಾಲು ಇಟ್ಕೋಬೋದು. ನಾವು ಎಲ್ಲಾರ ಊರ್ ಕೇರಿಗೆ ಹೋದಿವಪ್ಪ ಅಂದ್ರೆ
ಹ್ಞೂ
ಹ್ಞೂ
ಯೂಸ್ ಬಂದಾಗ್ಬಿಡ್ತಲ್ಲ. ಈ ವಾಲ್ ಅಡ್ಡ ಇಟ್ಬಿಟ್ರೆ ಸ್ಟಾಪ್ ಬಂದ್ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಮತ್ತು ನಾವು ಬಂದು ಬೇಕಾದಂಗೆ ಚಾಲೂ ಮಾಡ್ಕೋಬೋದು.
ಚಲೋ.
ಹ್ಞೂ ಹ್ಞೂ
ಹಾಂ
ಇದು
ಗ್ಯಾಸ್ ಹಂಗೆ ರೀ ಇದು ನಾರ್ಮಲ್ ಒಲೆ ಇದ್ದಂಗೆ?
ಹಾಂ ಒಲಿ ಈಗ ಸಿಲಿಂಡ್ರ್ ಒಲಿ ಇರ್ತತಲ್ರಿ,
ಹ್ಞೂ
ಹ್ಞೂ
ಅದ ಸೇಮ ಒಲಿ. ಆದ್ರೇನು ಅದ್ರದ್ದು ಸ್ವಲ್ಪ ಒಲಿ ಪ್ರ ಉರಿ ಇದಕ್ಕೆ ಅದಕ್ಕಿಂತ ಜಾಸ್ತಿ ಬರುತ್ತೆ. ಇದು
ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಕಣ್ಣ ದೊಡ್ಡ ಇರ್ತಾವೆ ಇದ್ರ ಒಲಿವು, ಅದ್ರ
ಹಾಂ ಹಾಂ ಹಾಂ
ಹೌದು.
ಹೋಲ್ಗಳು ದೊಡ್ಡ ಇರ್ತಾವೆ. ಈ ಸಿಲಿಂಡ್ರದ್ದು ಏನಿರ್ತೈತಿ ಸಣ್ಣ ಇರ್ತೈತಿ, ಅಗದಿ ಸ್ಮೂತ್ ಬರ್ತೈತಿ ರೀ ಅದು. ಇದು ಅಗದಿ ಅದು ಇಷ್ಟು ಎತ್ತರ ಬಂತಂದ್ರೆ ಇಷ್ಟು ಎತ್ತರ ಬರ್ತಿದೆ,
ವಾಸರ್ದು
ಹ್ಞೂ
ಜಾಸ್ತಿ ಬರುತ್ತೆ ಒಲಿ, ಫಾಸ್ಟ್ ಆಗುತ್ತೆ ಒಲಿ.
ಫಾಸ್ಟ್ ಆಗುತ್ತಾ?
ಎಲ್ಲೆಲ್ಲಿ ಗೊಬ್ಬರ ಕಲಸಿದ್ದು ಒಳಗೆ ಹೋಗಿ ತನಗೆ
ಹಾಂ, ಒಳಗೆ
ಅದೇ ಆ ಕಡೆ
ಎಷ್ಟು ಬೇಕೋ ಅಷ್ಟು ಒಳಗೆ ಇರ್ತದೆ ರೀ.
ಹೋತಂದ್ರ ತನಗ ಅದು ಮಿಕ್ತಿ ಅಂದ್ರ ಹೊರಗೆ ಒಗದ್ ಬಿಡ್ತೈತಿ ರೀ ಎಲ್ಲ ನೀರ ಅಳ್ಕಂದ ವೇಸ್ಟೇಜ್.
ಹ್ಞೂ
ಇದು ಈ ಹೆಂಡಿ ಅಂತಂದ್ರ ಇದು ಒಳಗೆ ಹೋತಂದ್ರಿ ಹೀಟ್ ಆಗಿ ಹಾಂ ಹೊರಗೆ ಹೋಗ್ಯದ್ರಿ ಅದು.
ಈ ಕಡೆ ಅಲ್ರಿ ಇದು ಹೊರಗೆ ಹೋಗೋದು. ಅದು ಹೆಚ್ಚಿಗೆ ಆತಂದ್ರೆ ಆಟೋಮೆಟಿಕ್ ಹೊರಗೆ ಹೋಗಿರ್ತದೆ ರೀ.
ಹೆಚ್ಚಿಗೆ ಆತ ಆಟೋಮೆಟಿಕ್ ಇಟ್ಕೊಳಂಗಿಲ್ರಿ ಅದು.
ಹಾಂ
ಅದು ಏನಂತಲ್ಲ, ಮನುಷ್ಯಾಗ ಹೆಚ್ಚಿಗೆ ಓವರ್ಲೋಡ್ ಆದಾಗ ಡ್ಯೂಟಿ ಮಾಡ್ಕೋತೀವಲ್ಲ ಹಂಗೆ ಹೊರಗೆ ಒಗದ್ ಬಿಡ್ತೈತಿ ಅದು.
ಹಾಂ ಉಲ್ಟಿ ಆಟ.
ತನ್ನ ಪ್ರಮಾಣ ಅಷ್ಟೇ ಇಟ್ಕೋತೈತಿ ಅದು.
ಹ್ಞೂ ಇದು ವೇಸ್ಟ್ ಹೊರಗೆ ಒಗ್ದಿದ್ದು ಗೊಬ್ಬರ ಏನೈತ್ರಿ ನಾವು.
ಅದು ವೇಸ್ಟ್ ಆಗಂಗಿಲ್ರಿ.
ಅದು ಹೊಲಕ್ಕೆ ಹಾಕೋ ಗೊಬ್ಬರ
ಬೇಕಾದ್ರ ಅದು ನಮಗೆ ಅಡ್ತಾರ ಆಗೈತ್ರಿ. ಅದನ್ನ ನಾವು ಸ್ವಲ್ಪ ಉಲ್ಟಾ ಮಾಡ್ಬೇಕಾಗಿತ್ತು. ಹೆಂಗ್ ಉಲ್ಟಾ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ, ಹೆಂಡಿ ಕಲಸೋದು ಆ ಕಡೆ ಮಾಡಿ ಅದು ವೆಸ್ಟೇಜ್ ಈ ಕಡೆ ಬರ್ಬೇಕಂತ ಮಾಡ್ಬೇಕಾಗಿತ್ತು ನಾವು.
ಹ್ಞೂ ಹ್ಞೂ
ಹ್ಞೂ ಅಲ್ಲಿ
ಹಾಂ
ಈ ಕಾವಲಿಗೆ ಕೆಡ್ದಿದ್ದೀವಪ್ಪ ಅಂದ್ರ ಈ ಕಾವಲಿಗೆ ನೀರು ಬಿಟ್ಟಿವಿ ಅಂದ್ರ ಸೀದಾ ಹೊಲಗಳಿಗೆ ಹರಿದು
ಹೊಲ ಸಿಗಕ್ಕಿಲ್ಲ.
ಹಾಂ
ಹೋಗ್ಬಿಡ್ತಿತ್ತು.
ಹರಿದೋಗ್ತೈತೆ.
ಹಾಂ ಹೌದು.
ಹ್ಞೂ
ಹಾ, ಇದು ನಮ್ದು ಸ್ವಲ್ಪ ಅಡ್ತಾರ ಆಗೈತ್ರಿ ಇದು.
ಕಾಲು. ಹ್ಞೂ ಹ್ಞೂ
ಅದು ಹೊಲಕ್ಕೆ ಯೂಸ್ ಮಾಡ್ತಾರಲ್ಲ ಅದಕ್ಕೆ.
ಹಾ, ಇದು ಯೂಸ್ ಆಗತ್ರಿ. ಈಗ ತುಂಬಿ ಏನಿಲ್ರಿ, ಹೊಲಗಳಿಗೆ ಹಾಕ್ಬಿಡುದ್ರಿ. ಈ ಕಬ್ಬಿನ ಸಾಲ್ ಇರ್ತಾವಲ್ಲ,
ಹಾಂ,
ಹ್ಞೂ
ಅಗ್ದಿ ಪ್ಯೂರ್ ಹೆಂಡಿನೇ ಇರ್ತದ.
ಹಾಂ
ಹಾ, ಅದನ್ನೇನ್ ಮಾಡೋದು, ತುಂಬಿ ಕಬ್ಬಿನ ಸಾಲ್ ಸ
ಅದನ್ನು ಎರೆಹುಳ ತೊಟ್ಟಿ ಮಾಡಿ ಯೂಸ್ ಮಾಡ್ಕೋಬೋದಲ್ಲ.
ಹಾ ಬರುತ್ತಲ್ರಿ, ಬರುತ್ತ ಬರುತ್ತ.
ಅದ್ರಾಗ ವೇಸ್ಟ್ ಮೆಟೀರಿಯಲ್ ಎಲ್ಲ ಯೂಸ್ ಮಾಡಿ ಮಾಡ್ಬೋದು.
ಹಾ, ಯೂಸ್ ಮಾಡ್ಕೊಂಡ್ರ ಅದೇನು ಹೆಂಡಿ ಏನ್ರಿ ಸುಟ್ಟು ಅದರ ಶಕ್ತಿಗೆ ಸ್ವಲ್ಪ ಪ್ರಮಾಣ ಕಮ್ಮಿ ಆದ್ರೆ ಹೊರಗೆ ಒಗದ್ ಬಿಟ್ಟಿರ್ತೈತಿ ಅದು
ಹ್ಞೂ
ಹ್ಞೂ
ಉರಿ.
ಎರೆಹುಳ ತೊಟ್ಟಿ ಮಾಡಿಲ್ಲನ್ರಿ?
ಹಾ, ಇಲ್ರಿ, ಮಾಡಿಲ್ಲ.
ಹ್ಞೂ
ಈ ಟೈಪ್ ಇಲ್ಲಿಂದ ಗ್ಯಾಸಿಂದ ಏನೈತ್ರಿ ಪೈಪ್ ಹಿಂಗೆ ಮನ್ಯಾಗ ಹೋದಿರಿ.
ಪೈಪ್ ಮುಖಾಂತರ
ಬ್ಯಾಸಿಗ್ಯಾಗ ಏನಾಗಲ್ಲ ರೀ?
ಏನಾಗಲ್ರಿ, ಏನು ಆಗೋದಿಲ್ರಿ ಅದು,
ಹ್ಞೂ ಇದು ಎಷ್ಟು
ಇದು ಕವರ್ ಏನು ಆಗಲ್ಲ ರೀ?
ಏನಾಗೋದಿಲ್ಲ.
ವರ್ಷ ಬಾಳಿಕೆ ಬರ್ಬೋದು?
ಎಷ್ಟು ವರ್ಷ ಆತ್ರಿ ಇದು?
ಹೆಂಗ್ರಿ ಅದೇನ್ರಿ ನಮಗೆ ಅದೇನು ಎಷ್ಟು ವರ್ಷ ಅಂತ ಇದಂತ ಇಲ್ರಿ.
ಅದು ತಡ್ಪಲ್ ಏನೂ ಆಗಲ್ಲ.
ಅದ್ರ ಒಳಗೆ ಒಂದ ಟ್ಯೂಬ್ ಇರುತ್ತೆ, ಟ್ಯೂಬ್ ಒಂದ ಪ್ರಾಬ್ಲಮ್ ಆದ್ರ ಒಂದ ಬಾದ್ರಿ ಅದು.
ಹ್ಞೂ ಹ್ಞೂ
ಆ ತಡ್ಪಲ್ ಏನು ಬಿಸ್ಲಾಗ ಏನು ಪ್ರಾಬ್ಲಮ್?
ಏನಾಗೋದಿಲ್ರಿ. ನಿಮ್ಮ ಮ್ಯಾಗತ್ತಿ
ಅವ್ರು ಏನು ಏ ಇದು ಕಂಪ್ನಿಯವ್ರು ಹಾಕಿ ಕೊಟ್ಟಾರೇನು?
ಆ ಕಂಪ್ನಿಯವ್ರು ಕೊಟ್ಟಾರೆ, ಗ್ಯಾರಂಟಿ ಇರುತ್ತೆ ರೀ ಅದು.
ಕಂಪ್ನಿಯವ್ರು ಅದು ಇಂತಿಷ್ಟು ವರ್ಷ ಗ್ಯಾರಂಟಿ.
ಆದ್ರೆ ಟ್ಯೂಬ್ ಒಂದ ಪ್ರಾಬ್ಲಮ್ ಆದ್ರೆ ಒಂದ ಅದು ಸಮಸ್ಯೆ ರೀ.
ಸಮಸ್ಯೆ.
ಇರ್ಲಿಲ್ಲ ಅಂದ್ರೆ ಏನೂ ಆಗೋದಿಲ್ಲ. ತಾಡ್ಪತ್ರಿ ಬಿಸಿಲಿಗೆ ಕೊಳೆಯಂಗಿಲ್ಲ, ಏನಾಗಲ್ಲ.
ಹ್ಞೂ ಹಾಂ ಐತೆ, ಹಾರ್ಡ್ ಐತ್ರಿ.
ಕೆಟ್ಟ ಹಾಡು ಇರುತ್ತೆ. ಹಾಂ, ಕೆಟ್ಟ ಹಾಡು ಇರ್ತೈತೆ ರೀ ಅದು.
ಈ ಫುಲ್
ಒಳಗಿದು ಒಲಿ ಯಾವ ಟೈಪ್ ಇರುತ್ತೆ ನೋಡ್ಬೋದೇನು?
ನೋಡ್ಬೋದು ರೀ.
ಬರ್ರಿ ನೋಡಿ.
ಅದೇನ್ರಿ ಶಿ ಇದು ಗ್ಯಾಸಿಂದ ಒಲಿ ಇರ್ತತಲ್ಲ,
ಹಾಂ.
ಸೇಮ್ ಗ್ಯಾಸ್ ಒಲೆ ಆ ಪೈಪ್ ಹಾಕಿದ್ರು
ಅದ ಟಾ ಅದ ಟೈಪ್ ರೀ ಸೇಮ್. ಅದಕ್ಕೆ ಅದಕ್ಕೆ ಏನು ಬದ್ಲಿಲ್ಲ. ಈ ಸಿಲಿಂಡ್ರ್ ಪೈಪ್ ಇದು ಸಿಲಿಂಡ್ರಾಗಿಂದ ಪೈಪ್ ಅದ ಕಲೆಕ್ಷನ್ ಕೊಟ್ಟಿರ್ತೀವಿ.
ಹ್ಞೂ
ಇದು ಹಂಗೆ ಬಂದ ಕಿಟಕಿಯಾಗ ಹಾಕಿ ಪಾಸ್ ಆಗೈತ್ರಿ.
ಹ್ಞೂ
ಇದ ಪೈಪ್ ಅದ ಕಲೆಕ್ಷನ್ ಕೊಟ್ಟಿವಿ ಸೇಮ್. ಅದಕ್ಕೆ ಇದಕ್ಕೆ ಸೇಮ್ ಇಲ್ಲ, ಆದ್ರೆ ಸ್ವಲ್ಪ ಇದ್ರ ಒಲಿ ದೊಡ್ಡ ಹಾಕೋ, ಅದು ಒಲಿ ಸಣ್ಣ.
ಇದು ಸಣ್ಣವ್ರಿದ್ದಾಗ ಐದನೇತೆ ಆರನೇತೆಯಲ್ಲಿ ಓದಿದ್ದು ಖರೆ ರೀ.
ಹಾಂ
ಅಂಥವು ಅಳವಡಿಕೆ ಅಡ ಅಳವಡಿಕೆ ಮಾಡಿದ್ದು ಭಾಳ ಕಡಿಮೆ ರೀ.
ಹಾಂ
ಅದೇ ನೋಡಿದ್ದೀವಿ, ಅದಕ್ಕೆ ನೋಡೋಣ ಇದು ಮೊದಲು ಯಾವಾಗ ಓದಿದ್ದೈತಿ, ಹೆಂಗೆ ಯೂಸ್ ಮಾಡ್ತಾರೆ ಕೇಳೋಣ ಅಂತೇಳಿ ಬಂದೆ.
ಹಾಂ ಹಾಂ
ಈ ರೀತಿ ಒಂದು ಗೊಬ್ಬರ ಪುಟ್ಟಿ ಹಾಕಿ ಅದನ್ನು ಕಲಸಿ ಸ್ವಲ್ಪ.
ಹಾಂ ಇದನ್ನ ಹೆಂಡಿ ಹಾಕಿ
ಹ್ಞೂ
ಪ್ಯಾಕ್ ಮಾಡೋದು.
ಇದನ್ನ ಇಷ್ಟು ಒತ್ತಿ ಹಿಡಿಬೇಕ್ರಿ.
ಹ್ಞೂ
ಒತ್ತಿ ಹಿಡ್ದ ಈ ಹೆಂಡಿ ಹಿಂಗ ಒತ್ತಿ
ಗ್ಯಾಸ್ ಖಾಲಿ ಆತಂದ್ರೆ ಮತ್ತೆ ಹಾಕ್ಬೇಕು ರೀ.
ಹಾಂ ಹಾಕಿ.
ಹ್ಞೂ
ಈಗ ಹಾಕ್ತಿವ್ರಿ. ಗ್ಯಾಸ್ ಐತಿ, ಫುಲ್ ಐತಿ ಈಗ ಇದು.
ಹ್ಞೂ
ಯಾಕ ಟೈಟ್ ಐತಿ ಈಗ ಇದು.
ಅದು ಇದು ಗೊಬ್ಬರ ಹಾಕಿದ್ರೆ ಮಾತ್ರ ಅದು ಗ್ಯಾಸ್ ಉತ್ಪತ್ತಿ ಆಗುತ್ತೆ.
ಟೈಟ್ ಐತ್ರಿ, ಹೌದು.
ಹಾಂ, ಇದು ಏನು ಮಾಡ್ಬಿಡುದು ಈಗ ಇದಕ್ಕೆ ಇನ್ನೂ ಒಂದು ಪುಟ್ಟಿ ಇದು ಕಲಸಿದ್ರೆ ಒಂದೊಂದು ಇದ್ರ ಇದ್ರ ಬರೋಬ್ಬರಿ ಪೂರ ಕಲಿಸ್ತೀವಿ ನಾವು ಅದನ್ನ.
ಹ್ಞೂ
ಹ್ಞೂ
ಹಿಂಡಿ ನೀರ ಕೂಡಿ ಕಲಿಸಿ ಒಮ್ಮೆ ಬಿಟ್ಟು ಬಿಟ್ಟಿವಿ ಅಂದ್ರೆ ಒಂದು ದಿವ್ಸ ಪೂರ ಕಂಪಲ್ಸರಿ ಬಂದು ಬಿಡ್ತೈತೆ ನೀವು.
ಹ್ಞೂ ಹ್ಞೂ ಕಂಪಲ್
ಏನು ನಮಗೇನು ಸಮಸ್ಯೆ ಇಲ್ಲ.
ಅಲ್ಲ, ಈ ಗ್ಯಾಸ್ ಹೊಳ್ಳಿ ಉತ್ಪತ್ತಿ ಆಗ್ಬೇಕಂದ್ರೆ ಮತ್ತೆ ಗೊಬ್ಬರ ಹಾಕಬೇಕು.
ಅಂದ್ರೆ
ಹಾಂ, ಅಲ್ಲಿ ಒಲಿ ಗೊತ್ತಾಗತ್ರಿ.
ಹ್ಞೂ
ಉರಿ ಕಮ್ಮಿ ಆತ ಅಂದ್ರೆ ಇದು ಇಳ್ದ ಬಿಡ್ತೈತ್ರಿ ಆಟೋಮೆಟಿಕ್ ತೆಳಗ ಪೂರ ಇಳಿತೈತಿ ಇದು.
ಹ್ಞೂ
ಅಂದ್ರೆ ಸಗಣಿ ಮಾತ್ರ ಸಂಗ್ರಹಣೆ ಮಾಡಿರ್ಬೇಕು
ಹಾಂ, ಸಗಣಿ ಅಂದ್ರ ಇದನ್ನ ಕೊಡ್ಬೇಕಂದ್ರ ಮನಿ ಒಳಗೆ ಎಮ್ಮಿ ಗೊಡ್ಡ ಇದ್ರ ಮಾತ್ರ ಇದಕ್ಕೆ ಪರ್ಮಿಷನ್ ಕೊಡ್ತಾರೆ.
ಮಾತ್ರ ಮಾಡೋದು, ಇಲ್ಲಕ್ಕೆ ಮಾಡಕ
ಹ್ಞೂ
ಎಮ್ಮಿ ಗೊಡ್ಡ ಇಲ್ಲ ಅವ್ರಿಗೆ ಕೊಡಂಗಿಲ್ರಿ.
ಹ್ಞೂ
ಯಾಕೆ ಮತ್ತೆ ಅವ್ರ ಸಗಣಿ ದಿನಂಪ್ರತಿ ಮಂದಿ ಎಲ್ಲಿ ತರ್ತಾರ.
ಸಗಣಿ ಬೇಕೇ ಅಲ್ಲ.
ಬೇಕಲ್ರಿ.
ಹಾಂ, ಸಗಣಿ ಬೇಕ್ರಿ ಇದು ಕಂಪಲ್ಸರಿ. ಎಮ್ಮಿ ಗೊಡ್ಡ ಇರ್ಬೇಕು ಮನಿ ಒಳಗೆ.
ಅಂದರೆ ಅದು ಜಾಸ್ತಿ ಅನುಕೂಲ ರೈತಾಪಿಗಳಿಗೆ ಅನುಕೂಲ ಆಗತ್ತೆ ರೀ.
ಅದೆಲ್ಲ ನೋಡೇ ಕೊಡ್ತಾರೆ ಅವ್ರು. ಇದು ನಾವು ಸ್ವಂತ ತಗೊಳಕ್ ಹೋದ್ರೆ ಈ ಟೂಬಿಗೆ ನಲ್ವತ್ತು ಸಾವಿರ ಬರ್ತೈತಿ.
ಹ್ಞೂ
ಹ್ಞೂ
ಈಗ ಅವ್ರ ಕಂಪ್ನಿಯವ್ರಲಿದ್ದ ಹಾಕಿ ಕೊಟ್ರಿ ಏನು ನಮ್ದೇನು ಖರ್ಚಿಲ್ಲ. ಎಲ್ಲ ಟೂಬು ಗೀಬು ಎಲ್ಲ ಪೈಪು ಗೀಪು ಎಲ್ಲ ಅವರೇ ತರ್ತಾರೆ ರೀ.
ಹ್ಞೂ
ನಮ್ದು ಏನು ಖರ್ಚಪ್ಪ ಅಂತಂದ್ರೆ ಇಟ್ಟಂಗಿ ತರುದ್ರಿ, ಇದನ್ನ ರೌಂಡ್ ಅಪ್ ಕಟ್ಟುದು.
ಹ್ಞೂ ಇದನ್ನು ಪ್ರೊಟೆಕ್ಟ್ ಮಾಡಕ್ಕೆ ಅಷ್ಟೇ ಹಾಕ್ಯಾರ ಅವ್ರು.
ಹಾಂ,
ಹ್ಞೂ
ಹೊಡಿ ಹೊಡಿ ಹೊಡಿಬಾರ್ದು ಅಂದು ಎಲ್ಲ ಟೈಪ್.
ಈ ಟೂಬ್ ಅಷ್ಟ ಅವ್ರದ್ರಿ.
ಹ್ಞೂ
ಈ ಕಟ್ಟಡ, ಈ ಮಣ್ಣ ಗಿಣ್ಣ ಇವೆಲ್ಲ ಕಟ್ಸೋದು, ಲೇಬರ್ ಚಾರ್ಜು ಎಲ್ಲ ನಮ್ಮದು.
ಹ್ಞೂ ಹ್ಞೂ
ಅವ್ರು ಈ ಟೂಬ್ ತಂದ ಇದ್ರೊಳಗೆ ಕುಂಡ್ರಿಸಿ ಎಲ್ಲ ಈ ರೀತಿ ಮಾಡ್ಬೇಕಂತೇಳಿ ನಮಗೆಲ್ಲ ಮಾಹಿತಿ ಹೇಳಿ ಹೋಗ್ಬಿಟ್ರೆ ಮುಗೀತಿ.
ಹ್ಞೂ ಹ್ಞೂ
ಹಾಂ, ಅವರು ಇಷ್ಟು ಇಂತಿಷ್ಟು ಹಿಂಗೆ ಮಾಡ್ರಿ ಅಂತ ಹೇಳಿ ಹೋಗಿರ್ತಾರೆ. ಆಮೇಲೆ ಬಂದು ಒಲಿ ಹಚ್ಕೊಟ್ಟು ಹೋಗ್ಬಿಡ್ತಾರೆ ಕಲಾಸ್.
ಹ್ಞೂ ಅಲ್ಲ, ಸೇಫ್ಟಿಗೆ ರೀ ಎಲ್ಲ ಥರದ್ದು ಏನೂ ಆಗ್ಬಾರ್ದು ಅಂತೇಳಿ.
ಅಂದ್ರೆ ಏನ್ರಿ, ಇದು ಭೂಮಿ ಮ್ಯಾಗ ಕಟ್ಟಿವಲ್ಲ, ಇದು ಟೂಬ್ ಉಬ್ಬಿದಾಗ ಗುತ್ಯಪ್ಪ ಅಂದ್ರೆ ಇಟ್ಟಂಗೆ ಒಡಿಬಾರ್ದು ಅನ್ನೋ ಸೇಫ್ಟಿಗಾಗಿ ಸುತ್ತು ಕಟ್ಟು ಮಣ್ಣು ಸುರಿಸ್ಯಾರ ಅವ್ರು.
ಹ್ಞೂ ಸುತ್ತ ಹ್ಞೂ
ಹ್ಞೂ ಹೊಡಿಬಾರ್ದು.
ಇದು ಆ ಒಡಿಬಾರ್ದು ಅಂತೇಳಿ.
ಹ್ಞೂ ಅದಕ್ಕೆ ಪ್ರೊಟೆಕ್ಟ್ ಮಾಡಕ್ಕೆ ಇಷ್ಟು ಹಾಕ್ಯಾರ.
ಕೊಡು.
ಹಾ ಹಾ ಅದ್ರ ಸಲುವಾಗಿ ಇದನ್ನ ಸುತ್ತು ಕಟ್ಟು ಈ ಗಾಡಿಗೆ ಆಧಾರ ಅಲ್ಲ ಅಂತೇಳಿ ಗರ್ಸು ಸುರಿಸಿದ್ರು.
ಇದು ಇಲ್ಲಕಂದ್ರೆ ಹಿಂಗೆ ಹಿಂಗೆ ಮಾಡೋ ಬದ್ಲು ಬ್ಯಾಡಪ್ಪ ಅಂದ್ರೆ ತಗ್ ತಕ್ಕೊಂಡು ಹಾಕೋಬೋದು.
ಯಾಕೆ ತಕ್ಕೊಂಡು ಮಾಡ್ಬೋದು.
ಹ್ಞೂ
ಇದ್ರಾಗೂ ಬರ್ತೈತ್ರಿ. ಈ ಎಲ್ಲ ಮಣ್ಣು ಹಾಕ್ಬಾರ್ದಪ್ಪ ಅಂತಂದ್ರ ಒಂದ್ ಫೂಟ್ ದೀಡ್ ಫೂಟ್ ಭೂಮ್ಯಾಗ ಈಗ ಮನಿ ಕಟ್ಟುವ ತರ ತೆಗಿತೀವಲ್ಲ, ಆ ಟೈಪ್ ತೆಗದ ಇದನ್ನ ಏನ್ ಮಾಡ್ಬೇಕ್ರಿ, ದೀಡ್ ಫೂಟಿನ ಗಾಡಿ ಸುತ್ತು ಕಟ್ಟು ಹಿಂಗೇಳು ಹಿಂಗೇಳು ಹಿಂಗೇಳು
ಹ್ಞೂ
ಹ್ಞೂ
ಹಮ್ಚೌಕ ಸಿಮಿಟ್ನ್ಯಾಗ ಕಟ್ಟಿಸ್ಬಿಡುದು.
ಹ್ಞೂ
ಅದ್ರಾಗ ರೀ ಕಲ್ಲಾಗ.
ಕಲ್ಲು.
ಅಲ್ಲಿ ಮನಿ ಬೀಳಂತಿ ಕಟ್ಸಿವಲ್ಲ, ಆ ಆ ಟೈಪ್ ದೀಡ್ ಫೂಟಿನ ಗಾಡಿ ಮಾಡಿ ಕಟ್ಟಿಸಿ ಬಿಟ್ರೆ ಅದೇ ಅಲ್ಲಿ ಹೊಡಿಬೇಕ್ರಿ.
ಹಾಂ, ಆ ಲೆವೆಲ್.
ಅದ
ಹಾ, ಹಂಗೆ ಮಾಡಿದ್ರು ಈ ಮಣ್ಣು ಹಾಕೋ ಅವಶ್ಯಕತೆ ಇಲ್ಲ.
ಜಾಸ್ತಿ ಆದಂಗ ಅವ್ರಿಂದ.
ಇವರು ನಮ್ಮ ಬಾಗಲಕೋಟೆ ರೈತರು ಮಳೆಯಪ್ಪ ಪಾಟೀಲ್ ಅಂತೇಳಿ ಈ ರೀತಿ ಗೊಬ್ಬರ ಗ್ಯಾಸ್ ತಮ್ಮ ಮನೆಯಲ್ಲಿ ಅಳವಡಿಕೆ ಮಾಡ್ಕೊಂಡಾರ. ಸೊ ಇಲ್ಲಿ ಈ ರೀತಿ ಯಾರ್ಯಾರು ಹೊಲ ಮನೆ ಅದಾವ, ಅವ್ರದ್ದು ದನಕರುಗಳು ಇದ್ರೆ ಗೊಬ್ಬರದ ಏನಾರು ಅವಶ್ಯ ಗೊಬ್ಬರದ ಅಂದ್ರೆ ದನಕರುಗಳು ಇದ್ರೆ ಅದಕ್ಕೆ ಗೊಬ್ಬರ ಗ್ಯಾಸಿಗೆ ಗೊಬ್ಬರದ ಅವಶ್ಯಕತೆ ಇರುತ್ತೆ. ಸೊ ಇದ್ರೆ ಈ ರೀತಿ ಅಳವಡಿಕೆ ಮಾಡಿಕೊಡ್ರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮಳೆಯಪ್ಪ ಪಾಟೀಲ್ ರೈತರನ್ನು ಸಂಪರ್ಕ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಇದೇ ಥರದ ಮಾಹಿತಿಗಳನ್ನು ಕೊಡ್ತಾ ಇರುವೆ ಕೊಡ್ತಾ ಇರ್ತೀವಿ. ನಮಸ್ಕಾರ.
ಹಾಂ.